ನೀವೇ ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಾ, ಎಲ್ಲ ಬೂತ್ ಮಟ್ಟದಲ್ಲಿ ಜಲ ಜನ ಜಂದೋಲನ ಆಂದೋಲನ ಕಾರ್ಯಕ್ರಮವನ್ನು ನಮ್ಮ ಶಾ ಶಾಸಕರು ಹಮ್ಮಿಕೊಂಡಿದ್ದಾರೆ. ಲಿಂಕ್ ಕೆನಾಲ್ ಯೋಜನೆಯನ್ನು ತರಬೇಕು ಕುಣಿಗಲ್ಗೆ ಅಂತೇಳಿ ಭಾಳ ರೈತಾಪಿ ಕುಟುಂಬಕ್ಕೆ ಮತ್ತು ಎಲ್ಲ ವರ್ಗದ ಜನಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ತರ ಕೊಟ್ಟಿದ್ದಾರೆ. ಇದನ್ನು ಕೆಲವರು ವಿರೋಧ ಪಕ್ಷದವರು ಇದನ್ನು ತಡೆ ಒಡ್ಡು ತಡೆ ಒಡ್ಡಿ ಭಾಳ ತೊಂದರೆ ಮಾಡ್ತಾಯಿದ್ದಾರೆ. ಅದಕ್ಕೆ ಶಾಸಕರು ಪ್ರತಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಉದ್ದಗಲಕ್ಕೂ ಬೂ ಬೂತ್ ಮಟ್ಟದಲ್ಲಿ ಜನಗಳಿಗೆ ಇದು ಸಂದೇಶವನ್ನು ತಲುಪಿಸೋಣ, ಸಂದೇಶವನ್ನು ಕೊಡೋಣ ಅಂತೇಳಿ ಬೂತ್ ಮಟ್ಟದಲ್ಲಿ ಜನಾಂದೋಲನ ಕಾರ್ಯಕ್ರಮವನ್ನು ಶಾಸಕರು ಹಮ್ಮಿಕೊಂಡಿದ್ದಾರೆ.
ಸರ್, ರಂಗನಾಥ್ ಅವ್ರು ಮಾಡ್ತಾರೆ ಸರಿನಾ ತಪ್ಪಾ ಸರ್?
ಈ ಹಂಡ್ರೆಡ್ ಪರ್ಸೆಂಟು ಸರಿ ಇದೆ, ತಪ್ಪು ಅಂತ ಯಾರು ಹೇಳ್ತಾರೆ? ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರಲ್ಲ, ಅಭಿವೃದ್ಧಿ ಕೆಲಸ ತಾನೆ ಇದು. ಯಾರು ಇತಿಹಾಸದಲ್ಲಿ ಮಾಡೋದಿಲ್ಲ ಅಂತ ಕೆಲಸನ ಡಾಕ್ಟರ್ ರಂಗನಾಥ್ ಅವ್ರು ಮಾಡ್ತಾರೆ. ಇದು ಯಾರು ಸಣ್ಣ ಪುಟ್ಟ ಕಾಮಗಾರಿನ, ಸಣ್ಣ ಪುಟ್ಟ ಕೆಲಸನ? ಸಾವಿರ ಕೋಟಿ ಯೋಜನೆ ಇದು. ಯಾರು ಕಾಮನ್ ಪೀಪಲ್, ಯಾರು ಸಾಮಾನ್ಯ ಜನ ಯಾರು ಮಾಡೋಕೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇ ಶಾಸಕರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ವಿರೋಧ ಪಕ್ಷದವರ ಅಪಪ್ರಚಾರ ಇದು ಕುಣಿಗಲ್ ತಾಲೂಕಿಗೆ ತರ್ತಾ ಇದ್ದಾಗ ತರ್ತಾ ಇದ್ದಾರೆ. ಅದಕ್ಕೆ ಸುಮ್ಮನೆ ಅಪಪ್ರಚಾರ ಮಾಡಿ ರಾಮನಗರಕ್ಕೆ ತಗೊಂಡೋಗ್ತಾರೆ, ಚನ್ನಪಟ್ಟಣಕ್ಕೆ ತಗೊಂಡೋಗ್ತಾರೆ, ಮಾಗಡಿಗೆ ತಗೊಂಡೋಗ್ತಾರೆ, ಬೆಂಗಳೂರಿಗೆ ತಗೊಂಡೋಗ್ತಾರೆ. ಸುಮ್ಮನೆ ಅಪಪ್ರಚಾರ ಮಾಡಿ ಜನಗಳಿಗೆ ದಾರಿ ತಪ್ಪು ತಪ್ಪಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.